ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಸ್ವಲ್ಪ ದನಿ ಎಲ್ಲ ಕೂತ್ಬಿಟ್ಟಾದರೆ ಸ್ವಲ್ಪ ಆರಾಮಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಒಂದು ತಿಂಗಳ ಒಳಗೇ ನಾನು ಆಪ್ರೇಷನ್ ಮಾಡ್ಕೊಂಡ್ಮ್ಯಾಗ ಎಲ್ಲ ಕೆಲಸ ಮಾಡ್ದಲ್ರಿ. ತಣ್ಣಗೆ ಬಟ್ಟೆ ಒಗ್ಯೋದಲ್ಲಿ, ಪಾತ್ರೆ ತೊಳೆಯೋದಲ್ಲಿ ಎಲ್ಲನೂ ಕೆಲಸ ಹಾಗೆ ಮಾಡಿದೆ. ಮಾಡಿದ್ಮ್ಯಾಗ ಇವಾಗ ನೋಡಿರಿ ನನಗೆ ಎಂಥ ಪರಿಸ್ಥಿತಿ ಬಂದದ ಅಂತೇಳಿ ನೋಡ್ಬೋದು ರೀ. ಕಣ್ಣು ಆಯಿತು, ತಲೆ ಎಲ್ಲ ನೋಯ್ತಾಯಿದೆ ಸ್ನೇಹಿತರೆ. ಆಯಿತು, ದನಿನೂ ಕುಂತು ಬಿಟ್ಟದ್ರಿ. ಅದಕ್ಕೆ ಸ್ನೇಹಿತರೆ, ನೀವು ಕೂಡ ನನ್ನಂಥ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಇವು ಮೈ ಕೈ ಎಲ್ಲನೂ ನೋಯ್ತಾಯಿದೆ ಸ್ನೇಹಿತರೆ. ಗಂಟ್ಲಂತೂ ತುಂಬಾ ಇಲ್ಲೆಲ್ಲ ಹದಗಡಿ ಆಗಿಬಿಟ್ಟವ್ರಿ, ಕಿವಿ ಮಗ್ಗಲಲ್ಲಿ ಇಲ್ಲಿ ಗಂಟ್ಲಿಗೆಲ್ಲ. ಅದಕ್ಕೆ ದನಿ ಸುಮ್ಮನೆ ಕುಂತು ಬಿಟ್ಟದ್ರಿ. ಅದಕ್ಕೆ ನನ್ನಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಅನ್ಕೋತೀನಿ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ಎಲ್ಲರೂ ಇದ್ದು ಇಲ್ದಂಗೆ ಆದರೆ ಇದೇ ಪಾಡಾಗೋದು ನೋಡಿರಿ. ನನ್ನಂಥ ಕಷ್ಟ ನಿಮ್ಗೆ ಯಾರಿಗೂ ಬರಬಾರ್ದು. ಅದಕ್ಕೆ ನಾನು ಆಪ್ರೇಷನ್ ಆದ್ಮ್ಯಾಗ ಏನಾಗುತ್ತೆ ಅಂತೇಳಿ ನಾನು ಎಲ್ಲನೂ ಹಾಗೆ ಮಾಡಿಕೊಂಡೆ. ಮಾಡ್ಕೊಂಡ್ಮ್ಯಾಗ ಇವಾಗ ನೋಡಿರಿ ಉಸಿರು ಇಲ್ದಂಗೆ ನಡ್ಲತ್ರನು ಕೈ ಕಾಲ್ದಾಗ ಉಸಿರು ಇಲ್ದಂಗೆ, ಊಟ ಮಾಡೋಕ್ಕೂ ಗಂಟಲು ಅಷ್ಟು ಎಲ್ಲ ಇದು ಗುಶ್ ಗುಶ್ ಅಲ್ಲಕತ್ತದ್ರಿ ಗಂಟ್ಲಾಗೆಲ್ಲ. ಊಟ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ ಸ್ನೇಹಿತರೆ. ಹಾಗಾಗಿ ಮಾತಾಡೋಕ್ಕೂ ಬರ್ತಾಯಿಲ್ಲ ರೀ. ಇವತ್ತು ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದೀನಿ ರೀ. ಇವೆಲ್ಲ ಮೈಯೆಲ್ಲ ಭಾಳ ಭಾಳ ಸುಡ್ತಾಯಿದೆ ರೀ. ಅದಕ್ಕೆ ನನಗೆ ಆರಾಮ ಇಲ್ದಂಗೆ ಆಗ್ಯದ ರೀ. ಅದಕ್ಕೆ ಆಪ್ರೇಷನ್ ಮಾಡಿಸ್ಕೊಂಡೀನಿ ಮಾಡಿಸ್ಕೊಂಡೀನಿ ಸ್ನೇಹಿತರೆ. ನನಗೆ ಯಾಕೋ ರೀ ಏನಾಗ್ಯದ, ಆರಾಮೇ ಆಗ್ತಾಯಿಲ್ಲ ರೀ. ಒಂದು ತಿಂಗಳು ಅಷ್ಟು ಚೆನ್ನಾಗಿದ್ದೆ. ಗೋಲಿ ಮಾತ್ರೆ ಎಲ್ಲನೂ ನುಂಗಿದೆ ರೀ. ಆದ್ರೂ ಇನ್ನೂ ಮಾತ್ರೆ ಅದಾವೆ ರೀ, ನಾವು ತರಲೇ ಇಲ್ಲ. ಅದಕ್ಕೆ ಇನ್ನೊಂದಿವ್ಸ ಮಾತ್ರೆ ಅದಾವೆ ರೀ, ತರಬೇಕು. ಅದಕ್ಕೆ ನಮ್ಮಂಥ ಕಷ್ಟ ಯಾರಿಗೂ ಕೂಡ ಬರಬಾರ್ದು ಸ್ನೇಹಿತರೆ. ಪ್ಲೀಸ್ ಯಾರೆಲ್ಲರಿಗೆ ಸಪೋ ಸಪೋರ್ಟ್ ಮಾಡ್ತೀರಾ ಸ್ನೇಹಿತರೆ, ನಮಗೂ ಸಪೋರ್ಟ್ ಮಾಡ್ರಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದಕ್ಕೆ ಎಲ್ಲರೂ ಇದ್ದು ಇಲ್ದಂಗೆ ನಮ್ಮ ಪಾಡು ಹೆಂಗೈತೆ ನೋಡಿರಿ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಕಣ್ಣಿಲೆ ನೋಡ್ತಾರೆ, ಕಣ್ಣಿಲೆ ನೋಡ್ತಾರೆ. ಅದಕ್ಕೆ ಈಗೆಲ್ಲನೂ ರೊಕ್ಕದ ಮ್ಯಾಗೆ ಅದ ರೀ ಸ್ನೇಹಿತರೆ. ರೊಕ್ಕ ಬಂಗಾರ ನೋಡಿ ಕೇಸಿಂದ ಮಾತಾಡ್ತಾರೆ. ಈಗ ಬಟ್ಟೆ ಅದು ಚೆನ್ನಾಗಿ ಉಟ್ಕೋಬೇಕು ರೀ, ಸೀರೆ ಅದು ಇರಬೇಕು, ಚೆಂದ ಚಂದ ಸೀರೆ ಉಟ್ಕೋಬೇಕು. ಆಯಿತು, ಬಂಗಾರ ಬೆಳ್ಳಿ ಜಾಸ್ತಿ ಹಾಕೊಂಡ್ರೆ ಮಾರಿ ನೋಡಿ ಮಾತಾಡ್ತಾರೆ ಸ್ನೇಹಿತರೆ. ನಮ್ಮಂಥ ಬಡವ್ರಿಗೆ ಯಾರೂ ಕೂಡ ಮಾತಾಡೋದನ್ನೂ ಇಲ್ಲ ರೀ, ಏನಿಲ್ಲ. ಯಾಕೋ ಗೊತ್ತಿಲ್ಲ ರೀ, ನನಗಂತೂ ಭಾಳ ಭಾಳ ಬೇಜಾರಾಗ್ಬಿಡ್ತದೆ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ನನಗೂ ಭಾಳ ಬೇಜಾರಾಗ್ಬಿಡ್ತು ರೀ. ನನ್ನ ಎದುರುಗಡೆನೇ ಬಂಗಾರ ಇದ್ದವ್ರಿಗೆ ಮಾತಾಡಿದ್ರು ರೀ, ಅಲ್ಲಿಂದಲ್ಲೇ ನನಗೆ ಮಾತಾಡಲಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ನಾನು ಯಾರಿಗೇನು ತಪ್ಪು ಮಾಡಿದ್ದೀನಿ ಸ್ನೇಹಿತರೆ? ಒಂದು ಮಾತಾಡಿದರೆ ನಾನು ಎಷ್ಟು ಖುಷಿಯಾಗುತ್ತೆ, ಆದರೂ ಕೂಡ ಮಾತಾಡಲಿಲ್ಲ ಸ್ನೇಹಿತರೆ. ನನಗೂ ಭಾಳ ಬೇಜಾರಾಗ್ಬಿಡ್ತು ನೋಡಿರಿ. ಅದಕ್ಕೆ ನಮಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ರೀ. ಎಲ್ಲರೂ ಇದ್ದು ಇಲ್ದಂಗೆ ಆಗ್ಯಾರ ರೀ ಸ್ನೇಹಿತರೆ. ಅದಕ್ಕೆ ನಾನು ಆಪ್ರೇಷನ್ ಆದ್ಮ್ಯಾಗ ನಾನು ಈ ತಪ್ಪು ಮಾಡಿ ಹಸಿ ತಣ್ಣೀರಲ್ಲೇ ನೀರು ಕೈ ಆಡಿಸಿ ಎಲ್ಲ ಪಾತ್ರೆ ಬಟ್ಟೆ ಒಗೆದಾದ್ಮ್ಯಾಗ ಈಗ ನೋಡಿರಿ ನಾನು ಎಷ್ಟೊಂದು ಪಶ್ಚಾತ್ತಾಪ ಪಡ್ತಾಯಿದ್ದೀನಿ ಅಂತ ನೋಡ್ಬೋದು ರೀ ಸ್ನೇಹಿತರೆ. ಅದಕ್ಕೆ ನಾನು ವೀಡಿಯೋಸ್ನು ಮಾಡ್ತಾಯಿಲ್ಲ ರೀ. ಗಂಟಲೆಲ್ಲ ಭಾಳ ಉರಿ ಉರಿ ಆಗ್ಬಿಟ್ಟದ್ರಿ, ಉಗುಳು ನುಂಗಕ್ಕೂ ಬರಲಾಗ್ಯದ.
ಅದಕ್ಕೆ ದನಿನೂ ಭಾಳ ಕುಂತು ಬಿಟ್ಟದ್ರಿ. ಅದಕ್ಕೆ ಮಲ್ಕೊಂಡೇ ಬಿಟ್ಟೀನಿ ರೀ ಸ್ನೇಹಿತರೆ. ಅದಕ್ಕೆ ಹಾಗಾಗಿ ವೀಡಿಯೋಸ್ನು ಮಾಡ್ತಾಯಿಲ್ಲ, ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ಯಾರೂ ವೀಡಿಯೋಸ್ ಹಾಕ್ತಾಯಿಲ್ಲ, ಈ ವೀಡಿಯೋಸ್ ನೀವು ಮಾಡ್ತಾಯಿಲ್ಲ ಅಂತ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ ಕಮೆಂಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ. ನಾನು ಆದಷ್ಟು ವೀಡಿಯೋಸ್ ಮಾಡೋಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಯಾಕೋ ಗೊತ್ತಿಲ್ಲ ರೀ, ಫೋನ್ ಬೇರೆ ಅಷ್ಟು ವೀಡಿಯೋಸ್ ಏನು ನಟ್ ಭಾಳ ತಿರುಗ್ತಾ ಇದೆ ರೀ, ವೀಡಿಯೋಸ್ನು ಮಾಡೋಕ್ಕಾಗ್ತಾಯಿಲ್ಲ ರೀ. ಅದಕ್ಕೆ ಫೋಟೋ ಡಿಲೀಟ್ ಮಾಡ್ಬೇಕಂತ ವಿಜಿ ಮೇಡಮ್ ಅವರಂತೂ ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಊಟ ಮಾಡೋದೆಲ್ಲನೂ ತುಂಬಾ ಹೆಲ್ಪ್ ಮಾಡ್ಯಾರ ರೀ, ನನಗೆ ಭಾಳ ಸಹಾಯ ಮಾಡ್ಯಾರ. ಮೇಡಮ್ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ ರೀ ಸ್ನೇಹಿತರೆ. ದೇವರು ಅವರಿಗೆ ತುಂಬ ಚೆನ್ನಾಗಿಟ್ಟಿರಲಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ ರೀ. ಆದ್ರೆ ನನಗೆ ಯಾರೂ ಕೂಡ ನನಗೆ ಒಳಗಿನವ್ರು ಅದು ಉಣ್ಬಾರ್ದು ಇದು ಉಣ್ಬಾರ್ದು ಅಂತ ಯಾರೂ ಕೂಡ ನನಗೆ ಸಹಾಯ ಮಾಡಿಲ್ಲ ರೀ. ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ನನಗೆ ಇಷ್ಟೊಂದು ನನಗೆ ಸಪೋರ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿದ್ರಲ್ಲ ಸ್ನೇಹಿತರೆ, ನನಗೆ ಭಾಳ ಖುಷಿ ತಂತ್ರಿ. ನಾನು ಈಗ ಎಂಟು ದಿವಸ ಆಯಿತು ವೀಡಿಯೋಸ್ ಮಾಡಿಲ್ಲ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೆ ಭಾಳ ಖುಷಿ ಆಯ್ತಿತ್ತು. ನಾನು ವೀಡಿಯೋಸ್ ಮಾಡಿದ್ಮ್ಯಾಗೆ ಹೆಗ್ಗಿರ್ತೀನಿ ಅಂತೇಳಿ ನಾನು ಮತ್ತೆ ಇವತ್ತು ಸ್ವಲ್ಪ ಆರಾಮಾದ್ಮ್ಯಾಗ ವೀಡಿಯೋಸ್ ಮಾಡ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ದನಿ ಎಲ್ಲ ಭಾಳ ಕುಂತ್ಬಿಟ್ಟದ್ರಿ. ಆದರೂ ನಿಮ್ಮ ಕಮೆಂಟು ನಿಮ್ಮ ಸಪೋರ್ಟ್ ನನಗೆ ಭಾಳ ಖುಷಿ ಕೊಡ್ತದೆ ರೀ. ಹಾಗಾಗಿ ನಾನು ಇವತ್ತು ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ರಂತ ಕೇಳ್ಕೊಳ್ತೀನಿ ರೀ ನಿಮ್ಮಲ್ಲಿ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ರೀ. ನಾನು ಇಷ್ಟು ದಿವಸ ಆರಾಮಿಲ್ದಕ್ಕೆ ವೀಡಿಯೋಸ್ ಮಾಡಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ ಸ್ನೇಹಿತರೆ. ನಾನು ಆದಷ್ಟು ವೀಡಿಯೋಸ್ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ನಮ್ಮಂಥ ಕಷ್ಟ ಯಾರಿಗೂ ಕೂಡ ಬರಬಾರ್ದಂತ ನಾನು ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡಿರಿ, ದುಡ್ಡಿದ್ರೆ ದುನಿಯಾ ಅಂತಾರೆ ರೀ ಸ್ನೇಹಿತರೆ. ಅದಕ್ಕೆ ಬಲ್ಲಿ ರೊಕ್ಕ ಇದ್ದರೆ ಎಲ್ಲರೂ ಮಾತು ಕತೆ ಆಡ್ತಾರೆ ರೀ. ರೊಕ್ಕ ಇಲ್ಲಾಂದ್ರೆ ಯಾರೂ ಕೂಡ ಮಾತನ್ನೂ ಆಡೋದಿಲ್ಲ, ಕರೆಯೋದು ಇಲ್ಲ ಸ್ನೇಹಿತರೆ. ಎದರಿಂದ ಹೋಗ್ತಾರೆ, ಆದರೂ ಏನೂ ಕೂಡ ಮಾತು ಆಡೋದಿಲ್ಲ, ಕೇಳೋದು ಇಲ್ಲ, ಊಟ ಆಯ್ತೇನೋ ಅನ್ನೋದಿಲ್ಲ, ಏನಿಲ್ಲ ಸ್ನೇಹಿತರೆ. ಅದಕ್ಕೆ ನೋಡಿ ನನಗರಂತೂ ಭಾಳ ಬೇಜಾರಾಯ್ತು ರೀ. ನಾ ತಪ್ಪು ಮಾಡಿರೋದು, ನೀವು ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಅದಕ್ಕೆ ನನ್ನ ಆಪ್ರೇಷನ್ ಆದ್ಮ್ಯಾಗ ಹಿಂಗೆ ತಣ್ಣೀರಲ್ಲಿ ಕೈ ಇಟ್ಬಿಟ್ಟು ನನಗೆ ಮತ್ತೆ ಆರಾಮಿಲ್ದಂಗೆ ಆಗ್ಯದ ನೋಡಿರಿ. ಅದಕ್ಕೆ ನೀವು ಹಿಂಗೆ ಇದು ಮಾಡೋಕೆ ಹೋಗ್ಬೇಡ್ರಿ ಅಂತ ನಾನು ಕೇಳ್ಕೊಳ್ತೇನೆ ರೀ. ಅದಕ್ಕೆ ನಮ್ಮಮ್ಮ ಕರೆದ್ರು ರೀ, ನನಗೆ ಹೋಗ್ಲಾಕ ಹೋಗ್ಲಾಕ ಆಗಲಿಲ್ಲ ರೀ. ಅದಕ್ಕೆ ನೋಡಿರಿ ನನ್ನ ಪರಿಸ್ಥಿತಿ. ಅದಕ್ಕೆ ನಾಳೆ ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ ಎಲ್ಲರಿಗೂ.